ನೇತೃತ್ವದಲ್ಲಿ ಇವತ್ತು ಹೆಚ್ಚು ಜನ ಸೇರಿ ನಮ್ಮ ಕಿರಣ್ ಹಾಗೂ ನಾಗೇಶ್ ಅವರ ನೇತೃತ್ವದಲ್ಲಿ ಇವತ್ತು ಜನಸಾಗರ ಹರಿದು ಬಂದಿದೆ. ಈ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿ- ವಿಶೇಷವಾದಂಥ ಸಂದೇಶ ಕೊಟ್ಟಿದ್ದಾರೆ ಲ್ಯಾಂಡ್ ಲಾರ್ಡ್ ಮೂವಿ. ವಿಶೇಷವಾಗಿ ಆನೇಕಲ್ಲಲ್ಲಿ ಹೆಚ್ಚು ಜನ ಬೇರೆ ಬರ್ತಾ ಇದೆ ಅಂತೇಳಿ ನಿಮ್ಮ ವಾಹಿನಿ ಮುಖಾಂತರ ಹೇಳಕ್ಕೆ ಇಚ್ಛೆ.
ಏನು ಚಿತ್ರವನ್ನು ನೋಡ್ತಾ ಇದ್ದೇವೆ. ಈ ಒಂದು ಈ ಒಂದು ಚಿತ್ರ ಎಲ್ಲ ವರ್ಗದ ಸಂಘ ಸ- ಸಮಾಜದ ಸಹ ಎಲ್ಲರಿಗೂ ಸಹ ಸಂದೇಶವನ್ನು, ಉತ್ತಮ ಸಂದೇಶ ನೀಡ್ತಾ ಇದೆ. ಈ ಒಂದು ಚಿತ್ರದಿಂದ ನಾವೇನೊಂದು ಕಲಿಬೇಕಂದ್ರೆ, ಇಂದಿನ ಯುವ ಪೀಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಬಲ್ ಸಬಲರಾಗಬೇಕು, ಆರ್ಥಿಕವಾಗಿ ಸದೃಢರಾಗಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ನಮ್ಮ ದುನಿಯಾ ವಿಜಯ್ ಅವರಾಗಿರ್ಬೋದು, ಜಡೇಶ್ ಆಗಿರ್ಬೋದು, ಇವರೆಲ್ಲ ಉತ್ತಮವಾಗ ಉತ್ತಮವಾದ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಇದು ನಮ್ಮ ಯುವ ಪೀಳಿಗೆಗೆ ತುಂಬಾ ಆ, ಉತ್ತಮವಾಗಿ ಪ್ರೇರಣೆ ನೀಡುತ್ತೆ ಅಂತ ಹೇಳ್ತಾ.
ನಮ್ಮ ತಾಲೂಕಿನಲ್ಲಿ ಇವತ್ತು ನಮ್ಮ ಮಣ್ಣಿನ ಮಗನಾದ ದುನಿಯಾ ವಿಜಯ ಸಾಹೇಬರ ಒಂದು ಲ್ಯಾಂಡ್ ಲಾರ್ಡ್ ಚಿತ್ರ ಅದ್ಧೂರಿಯಾಗಿ ರಾಜ್ಯದೆಲ್ಲೆಡೆ ಎಲ್ಲ ಕಡೆ ಯಶಸ್ವಿ ಪ್ರದರ್ಶನಗಳು ನಡೀತಿದೆ. ಹಾಗೆ ನಮ್ಮ ತಾಲೂಕಿನಲ್ಲೂ ಕೂಡ ಇವತ್ತು ನೋಡ್ಬೋದು, ಚಿತ್ರಮಂದಿರ ಪೂರ್ತಿ ಹೌಸ್ಫುಲ್ ಆಗಿದೆ. ಬಹಳ ಖುಷಿ ಆಯಿತು. ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ನೂರು ದಿನ ಸಿನಿಮಾ ಯಶಸ್ವಿಯಾಗಿ ನೆರವೇರಿಸಲಿ ಅಂತ ನಾನು ಕೇಳ್ಕೊಳ್ತಾ, ನಮ್ಮ ತಾಲೂಕಿನ ಜನತೆ ಎಲ್ಲರಿಗೂ ಬಂದು ಲ್ಯಾಂಡ್ ಲಾರ್ಡ್ ಚಿತ್ರನ ವೀಕ್ಷಣೆ ಮಾಡಿ ಪ್ರೋತ್ಸಾಹ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಚಿತ್ರತಂಡದ ಎಲ್ಲ ಸ ನಮ್ಮ ಮುಖಂಡರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಹೆಚ್ಚು ಉತ್ಸಾಹದಿಂದ ಈ ಚಿತ್ರಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದೇ ರೀತಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ನಮ್ಮ ಅಸ್ತಿತ್ವದ ಒಂದು ಚಿತ್ರ ಲ್ಯಾಂಡ್ ಲಾರ್ಡ್, ಆ ಅಸ್ತಿತ್ವನ ಬೆಳೆಸ್ಬೇಕು, ಉಳಿಸ್ಬೇಕು ಅಂತಂದ್ರೆ ತಾವೆಲ್ಲರೂ ಬಂದು ಒಂದು ಒಳ್ಳೆ ವಿಚಾರ ಇರುವಂಥ ಚಿತ್ರನ ನೋಡಿ ಎಲ್ಲರೂ ಕಣ್ತುಂಬಿಕೊಳ್ಬೇಕಂತ ಕೇಳ್ಕೊಂತ ಇದ್ದೀನಿ.
ಈ ಒಂದು ದಿವಸ ಏನು ಒಂದು ಅದ್ದೂರಿ ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾಕ್ಕೆ ನಮ್ಮ ಎಲ್ಲರೂ ನಮ್ಮ ಮದ್ದೂರಣ್ಣವರ ಅಭಿಮಾನಿಗಳು ಇವತ್ತು ಹೌಸ್ಫುಲ್ ಆಗಿ ಎರಡು ಥಿಯೇಟ್ರು ಫುಲ್ ಆಗಿದೆ. ಇವತ್ತು ಅದ್ದೂರಿ ಈ ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾಗೆ ಒಂದು ಚಾಲನೆ ನೀಡಿದ್ರು. ಎತ್ತಿನ ಗಾಡಿ ಮುಖಾಂತರ A B S P field ಇಂದ ಇಲ್ಲಿ ತನಕ ಮೆರವಣಿಗೆ ಮಾಡಿ ಆದಷ್ಟು ಹೆಚ್ಚು ಲೇಡೀಸು ಮತ್ತೆ ಮತ್ತೆ ಸಂವಿಧಾನ ಮೂಡಿಸೋದಕ್ಕೆ ಈ ಒಂದು ಮೂವಿ ಮಾಡಿದ್ದಾರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ಮೊದಲನೇದಾಗಿ ಇವತ್ತು ಇವತ್ತು ಈ ಈ ಚಿತ್ರನ ವೀಕ್ಷಣೆ ಮಾಡೋಕ್ಕೆ ಇವತ್ತು ಸಂಡೇ ಅಲ್ಲ, ಸಂಡೇ ಆಗಿರೋದು ಭಾನುವಾರ.
ಸ್ವಲ್ಪ ಕೆಳಗಡೆ ಇಟ್ಕೊಳ್ಳಿ, ಮುಖ ಕಾಣಿಸ್ಲಿ.
ಹಾಗಾಗಿ ವೀಕ್ಷಣೆ ಮಾಡೋಕ್ಕೆ ಬಂದ ಜನಗಳಿಗೆ ಇವತ್ತು ಒಳಗೆ ಸೀಟಿನ ವ್ಯವಸ್ಥೆ ಇಲ್ಲ. ಅದರಲ್ಲಿ ಇರೋದು ಬರೀ ನಾನ್ನೂರ ಎಂಬತ್ತಾರು ಸೀಟು. ಅದರಲ್ಲಿ ಒಳಗೆ ನಿಂತ್ಕೊಂಡು ಒಂದು ಇನ್ನೂರು ಜನ ನೋಡ್ತಾ ಇದ್ದಾರೆ. ಎಲ್ಲ ಒಂದು ಏಳ್ನೂರು ಎಂಟುನೂರು ಜನ ಇದ್ದಾರೆ, ಇನ್ನೊಂದು ಮುನ್ನೂರು ಜನ ಆಚೆ ಇದ್ದಾರೆ ಆಚೆ ಇದ್ದಾರೆ. ಇಷ್ಟೊಂದು ಈ ಮೂವಿ ಸಕ್ಸಸ್ ಆಗೋಕ್ಕೆ ಮೊದಲನೇದಾಗಿ ಎಲ್ಲ ಮಾಧ್ಯಮದವರು ಏನಿದ್ದಾರೆ, ನಮ್ಮ ತಾಲೂಕಿನ ಮಾಧ್ಯಮದವರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಮಾಧ್ಯಮದವರಿಂದಲೇ ಇಷ್ಟೆಲ್ಲ ಈ ಮೂವಿ ಇಷ್ಟೊಂದು ಯಶಸ್ವಿಯಾಗಿ ಕಾಣಲು ಕಾರಣ ಆಗಿದೆ. ನಾನು ಮೊದಲನೇದಾಗಿ ಮಾಧ್ಯಮದವರಿಗೆ ನನ್ನ ಧನ್ಯವಾದಗಳು ಹೇಳ್ತೀನಿ. ಇವತ್ತಿನ ಈ ಜನಕ್ಕೆ, ನಮ್ಮ ತಾಲೂಕಿನ ಜನತೆಗೆ ರೈ ಹಳ್ಳಿ ಹಳ್ಳಿಗೆ ಹೋಗಿ ಈ ಮೂವಿಯನ್ನ ನೋಡಿ ನೀವು ಅಂತ ಹೇಳಿ ನಮ್ಮ ಕಿರಣ್ ಮತ್ತು ನಾಗೇಶ್ ಅವರು ಇವತ್ತು ಈ ಈ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ನೋಡಿ ಅಂದ್ಬಿಟ್ಟು ಎಲ್ಲರನ್ನೂ ಕರೆಸಿ ಇವತ್ತು ಫಿಲಮ್ ನೋಡಿ ಅಂತ ಇವತ್ತು ಅವ್ರಿಗೆಲ್ಲ ಅವಕಾಶ ಮಾಡಿಕೊಟ್ಟವ್ರೆ. ಈ ಸಂವಿಧಾನದ ಅರಿವು ಹಾಗೂ ಅವ್ರಿಗೂ ಆಗಲಿ, ಈ ಭೂಮಾಲೀಕರ ವಿರುದ್ಧವಾಗಿ ನಮ್ಮ ಬಡವರಿಗೆ ಏನೇನು ಅನ್ಯಾಯ ಆಗಿದೆ, ಈ ಸ ಇದು ಇದರಲ್ಲಿ ದೇವದಾಸಿ ಪದ್ಧತಿಯಿಂದ ಏನೇನು ಆಗಿತ್ತು ಮುಂದೆ, ಈಗ ಯಾ ಅದು ನಿಷೇಧ ಆದ್ಮೇಲೆ ಏನೇನಾಗಿದೆ, ಆಮೇಲೆ ಅಲ್ಲಿ ಕಂಬಾರಹಳ್ಳಿನಲ್ಲಿ ನರಮೇಧ ಆಯಿತು, ಅಲ್ಲಿ ಎಷ್ಟು ಜನ ಸತ್ತರು, ಅವ್ರಿಗೆ ನ್ಯಾಯ ಸಿಗಲಿಲ್ಲ, ಅದೊಂದು. ಆಮೇಲೆ ಇನ್ನೊಂದು ತೇರು, ಆ ಕೋಲಾರ ಜಿಲ್ಲೆಯಲ್ಲಿ ತೇರು ಸುಟ್ಟಾಕ್ತ ಆ ವಿಚಾರನೂ ಈ ಫಿಲಮ್ನಲ್ಲಿದೆ. ಮೂರು ಅಂಶಗಳನ್ನ ಇಟ್ಕೊಂಡು ನಮ್ಮ ದುನಿಯಾ ವಿಜಯ್ ಅವರು ಈ ಮೂವಿಯನ್ನು ಮಾಡಿದ್ದಾರೆ. ನಾವು ಮೊದಲನೇದಾಗಿ ದುನಿಯಾ ವಿಜಯ್ ಅವರು ಇಂಥ ಪಾತ್ರಕ್ಕೆ ಒಪ್ಕೊಂಡು ಬಂದು ಮೂವಿ ಚಿತ್ರ ಸಿನಿಮಾವನ್ನು ಮಾಡಿದ್ದಕ್ಕೆ ಅವರಿಗೆ ನಾನು ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಅದ್ರಿಗೆ ಪ್ರೊಡ್ಯೂಸರ್ ಆಗಿದ್ದಾರಲ್ಲ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ತೇನೆ. ಮುಖ್ಯವಾಗಿ ನಮ್ಮ ಜಡೇಶ್ ಅವರು ಮಾಡಿರೋಂಥ ಸಿನಿಮಾ ಇದು. ಇದ್ರ ಮೊದಲು ಅವ್ರದ್ದು ಇದು ಕಾಟೇರ ಮೂವಿ ಬಂತು.
ಅದಾದ್ಮೇಲೆ ಇದನ್ನು ತೆಗೆದಿದ್ದಾರೆ. ನಮ್ಮ ಆನೇಕಲ್ಲಿನ ಜನತೆ ಹೆಚ್ಚಾಗಿ ನೋಡ್ತಾ ಇದ್ದಾರೆ. ಇನ್ನೂ ನೋಡ್ಲಿ, ನೂರು ದಿನ ಓಡ್ಲಿ ಅಂತ ನಾನು ನಾನು ಅವರಲ್ಲಿ ಹಾರೈಸ್ತೀನಿ. ಧನ್ಯ ಧನ್ಯವಾದಗಳು.
ಸರ್, ಭಾರತೀಯ ಸಂವಿಧಾನದ ವಿಚಾರವನ್ನ ತಕೊಂಡು ನಮ್ಮ ತಾಲೂಕಿನ ಒಬ್ಬರು ಹುಡುಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದುನಿಯಾ ವಿಜಯ್ ಯಾವಾಗ್ಲೂ ಹೇಳ್ತಾರೆ, ನಾನು ನಿಮ್ಮ ಮನೆ ಮಗ ಅಂತೇಳಿ. ಈ ಒಂದು ಸಿನಿಮಾವನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯೋದ್ರಲ್ಲಿ ಆ, ನೀವು ಕೂಡ ಪ್ರಮುಖ ಪಾತ್ರ ವಹಿಸಿದ್ರಿ ಇಲ್ಲಿ. ಆ, ಯಾಕಂತ ಹೇಳಿದ್ರೆ ಅವರು ಶಾಸಕರ ಹುಟ್ಟಹಬ್ಬಕ್ಕೆ ಬಂದ್ರು. ಆ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅಷ್ಟೇ ಲಕ್ಷಾಂತರ ಜನರ ಮುಂದೆ, ಅದ್ರ ಸಾವಿರಾರು ಜನರ ಮುಂದೆ ತೋರಿಸುವಂತ ಒಂದಷ್ಟು ಕೆಲಸ ಆಯ್ತು. ಸಿನಿಮಾದ ಬಗ್ಗೆ ಪ್ರಚಾರ ಮಾಡೋ ಕೆಲಸ ಆಯ್ತು. ಮುಂದಿನ ದಿನಗಳಲ್ಲೂ ಕೂಡ ಇದರ ಪ್ರಚಾರ ಮದ್ದೂರಪ್ಪನವರ ನೇತೃತ್ವ ಈ ರೀತಿ ವಹಿಸ್ಕೊಂಡು ಯುವಕರನ್ನೆಲ್ಲ ಒಗ್ಗೂಡಿಸ್ಕೊಂಡು ಹೋಗ್ತಾರ ಅಥವಾ ಹೆಂಗ್ ನಡೆಯುತ್ತೆ ಸರ್ ಪ್ರಚಾರ?
ಏನಿಲ್ಲ, ಈ ಸಮಿತಿ ಅವರು ನಮ್ಮ ಒಂದು ಭೀಮಾ ಮೂವಿನಲ್ಲಿ ಹೇಳ್ತಾರೆ, ನೀವು ನೋಡಿ ಆ ಚಿತ್ರದಲ್ಲಿ ಆನೇಕಲ್ಲ ಆಲದ ಮರ ಅಂತ ಹೇಳ್ತಾರೆ. ಅವರಿಗೆ ಆನೇಕಲ್ ಅಂದ್ರೆ ತುಂಬಾ ಪ್ರೀತಿ. ಹಾಗಾಗಿ ನಮ್ಮ ನಮ್ಮ ಅವ್ರ ಹುಟ್ಟೂರಲ್ಲೇ ನಾವು ಮೂವಿ ಪಿಕ್ಚರನ್ನ, ಈ ಚಿತ್ರವನ್ನು ನೋಡಲಿಲ್ಲ ಅಂದ್ರೆ ಅವ್ರಿಗೆ ಒಂದು ಅವಮಾನ. ಹಾಗಾಗಿ ತಾಲೂಕಿನ ಜನತೆಗೆ ಮೊದಲಿಗೆ ಇದು ಪಬ್ಲಿಕ್ ಆಗಿರ್ಲಿಲ್ಲ, ಪ್ರಸಾರ ಪ್ರಚಾರ ಆಗಿರ್ಲಿಲ್ಲ, ಯಾವುದು ಮಾಧ್ಯಮದಲ್ಲೂ ಪ್ರಚಾರ ಇಲ್ಲ. ಕೆಲವು ಮೂವಿಗಳು ಇನ್ನೂ ರಿಲೀಸ್ ಆಗಿಲ್ಲ, ಆರು ತಿಂಗಳು ಇನ್ನೂ ಒಂದು ವರ್ಷ ಇರ್ತದೆ. ಪ್ರಚಾರ ಅಂತೂ ಹೆಚ್ಚಾಗಿ ಮಾಡ್ತಾರೆ, ಇದನ್ನು ಪ್ರಚಾರನೇ ಮಾಡಲಿಲ್ಲ. ಅವ್ರು ಯಾವಾಗ ಆನೇಕಲ್ಲಿಗೆ ಶಾಸಕರ ಬರ್ತಡೆಗೆ ಹುಟ್ಟಹಬ್ಬಕ್ಕೆ ಬಂದು ಶಾಸಕರಿಗೆ ಶುಭ ಹಾರೈಸಿ ಹೋಗ್ಬಿಟ್ಟ, ಆ ಸಭೆಯಲ್ಲಿ ಹೇಳಿದ್ರು ಭೀಮ ಭೀಮಾ ಮೂವಿ ನಮ್ಮ ತ ನಮ್ಮ ಆನೇಕಲ್ನಲ್ಲಿ ಪ್ರಸ ರಿಲೀಸ್ ಆಗಿದೆ ನೋಡ್ರಿ ಅಂತ ಹೇಳಿದ್ರು. ಜನಕ್ಕೆ ಎಲ್ಲ ಎಚ್ಚೆತ್ಕೊಂಡ್ರು. ಅದ್ರಲ್ಲಿ ನಾವು ಸ್ವಲ್ಪ ನಮ್ಮ ಸ್ನೇಹಿತರೆಲ್ಲ ಒಂದೊಂದು ಒಂದು ದಿನ ಒಬ್ಬೊಬ್ರು ಪ್ರಸಾರ ಮಾಡೋಣ, ಪ್ರಚಾರ ಮಾಡಿ ಕರ್ತಾರಣ ಅಂತ ಆದ್ವಿ. ಈಗ ಯಾರು ಪ್ರಚಾರ ಮಾಡ್ತಾ ಇಲ್ಲ, ಜನ ವಾಲಂಟಿಯರ್ಗೆ ಟ್ಯಾಕ್ಸ್ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಈ ಈ ಮೂವಿ ನೂರು ದಿನ ಓಡ್ಲಿ, ನಾನು ಶುಭ ಕೊಡ್ತೀನಿ.
ಸರ್
ದುನಿಯಾ ವಿಜಯಣ್ಣ ಅವರಿಗೆ ತುಂಬ ಒಳ್ಳೇದಾಗಲಿ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ನಮ್ಮ ಸಂವಿಧಾನಕ್ಕೆ ಒಳ್ಳೇದಾಗಲಿ, ಎಲ್ಲದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ ಅಂತ. Thank you.
Land lord ಹಬ್ಬ ಆಗಿದೆ. ಯಾಕಂತಂದ್ರೆ ಕಳೆದ ದಿನ ನಮ್ಮ ಶಾಸಕರಾದ ಎಮ್ ಎಲ್ ಎ ಸಾಹೇಬರು ಬಂದಿದ್ರು. ಇವತ್ತು ದಿನ ಏನು ಇವತ್ತು ಒಂದು ಥಿಯೇಟರ್ ಫುಲ್ ದಿನದಿಂದ ದಿನ ಹೌಸ್ಫುಲ್ ಆಗ್ತಾ ಇದೆ. ಇವತ್ತು ಸುಮಾರು ಎಂಟುನೂರಕ್ಕೂ ಹೆಚ್ಚು ಜನ ಇವತ್ತು ಒಂದು ಸಿನಿಮಾ ನೋಡೋದಕ್ಕೆ ಬಂದಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ಯಾಕಂದ್ರೆ ಪ್ರತಿಯೊಬ್ಬರಿಗೂ ಇದೊಂದು ಒಂದು ಮನವರಿಕೆ ಆಗ್ತಾ ಇದೆ. ಸಂವಿಧಾನದ ಬಗ್ಗೆ ಒಂದು ಅರಿವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಎಲ್ಲ ಒಂದು ಯುವಕ ಯುವ ನಾಯಕರು, ಯುವ ಯುವಕರು ಎಲ್ಲರೂ ಒಕ್ಕಲೂರಿಂದ ಸೇರಿ ಎಲ್ಲ ಒಂದು ಈ ಒಂದು ಮೂವಿ ನೋಡೋದಕ್ಕೆ ಬಂದಿದ್ದಾರೆ. ಹಾಗೆ ಎಲ್ಲ ಪ್ರತಿಯೊಬ್ಬರು ಕೂಡ ಈ ಒಂದು ಮೂವಿಯನ್ನು ನೋಡಿ ಒಂದು ಈ ಚಿತ್ರವನ್ನ ಯಶ್ ಇನ್ನೂ ಇನ್ನೂ ಹೆಚ್ಚಾಗಿ ಯಶಸ್ವಿಯಾಗಿ ಮಾಡ್ಬೇಕಂತ ಕೇಳ್ಕೊಂತೀನಿ.
ಮಾತಾಡ
ಇವತ್ತಿನ ದಿನ ನಮ್ಮ ಕಿರಣ್ ರವರು ಮತ್ತೆ ನಾಗೇಶ್ ರವರ ನೇತೃತ್ವದಲ್ಲಿ ಇವತ್ತು ಸುಮಾರು ಯುವಕರು ಫಿಲಿಂ ನೋಡ್ಲಿಕ್ಕೆ ಬಂದಿದ್ದಾರೆ.
ಎಲ್ಲಪ್ಪ
ಇದು ಇನ್ನು ಇತ್ತೀಚಿನ ದಿನಗಳಲ್ಲಿ ಆನೇಕಲ್ಲಲ್ಲಿ ಲ್ಯಾಂಡ್ ಲಾರ್ಡ್ ಜಾತ್ರೆ ಆಗ್ತಾ ಇದೆ. ದಿನ ದಿನಕ್ಕೆ ಪ್ರೇಕ್ಷಕರು ಬಂದು ಜಾಸ್ತಿ ಜನ ನೋಡುವಂತ ಸಿನಿಮಾ ಆಗಿದೆ. ಆದ್ರಿಂದ ತಾಲೂಕಿನ ಎಲ್ಲ ಜನತೆ ಬಂದು ಮತ್ತೊಮ್ಮೆ ಸಿನಿಮಾ ನೋಡಿ ಯಶಸ್ವಿಗೊಳಿಸಬೇಕಾಗಿ ರಾಚಯ್ಯನವರನ್ನ ಅವ್ರಿಗೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸರ್ ಕೊಟ್ಟಿದ್ದು ಒಂದೆಲ್ಲ ಒಂದು ಕಡೆ ಈ ಒಂದು ಸಿನಿಮಾಗೆ ಮತ್ತೆ ಭಾರತೀಯ ಸಂವಿಧಾನಕ್ಕೆ ಒಂದು ಬೆಲೆ ಕೊಟ್ಟಂಗ ಆಯ್ತಾ ಹೆಂಗೆ ಅಂತ? ನಮ್ಮ ತಾಲೂಕಿನವರು ದುನಿಯಾ ವಿಜಯ್ ಆಗಿರೋದ್ರಿಂದ ಈ ಒಂದು ಕರೆಯಿಂದಾಗಿ ಇಷ್ಟೊಂದು ಜನ ಒಗ್ಗೂಡು ಅಂತ ಆಯ್ತು, ಜೊತೆಗೆ ಸಿನಿಮಾಗೂ ಒಂದು ಬೆಲೆ ಕೊಟ್ಟು ಆ ಒಂದು ಸಂವಿಧಾನ ಎತ್ತಿಡಿಯೋ ಕೆಲಸ ಆಯ್ತಾ ಹೆಂಗೆ ಸರ್?
ಸರ್, ಇತ್ತೀ ಇತ್ತೀಚಿನ ದಿನಗಳಲ್ಲಿ ಈ ಜನರೇಷನ್, ಹೊಸ ಜನರೇಷನ್ ಏನಿದೆ ಅವರಿಗೆ ಸಂವಿಧಾನ ಏನಂತೇಳಿ ಈ ಒಂದು ಆ ಚಲನಚಿತ್ರದ ಮುಖಾಂತರ ನಾವು ಅವ್ರಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಅದರಲ್ಲೂ ನಮ್ಮ ನಾಯಕರಾದಂಥ ಮದ್ದೂರಪ್ಪನವ್ರು ಕರೆ ಕೊಟ್ಟರು, ಇದನ್ನ ನೋಡಬೇಕು ಸಿನಿಮಾ, ಇದು ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲರೂ ಕೂಡ ನೋಡ್ ನೋಡಿ ಸಂವಿಧಾನವನ್ನು ಅಳವಡಿಸ್ಕೊಬೇಕು. ಈ ಒಂದು ನಿಟ್ಟಿನಲ್ಲಿ ಎಲ್ಲ ಒಂದು ಕಾನೂನು ಮತ್ತು ಏನು ಜೀವನದಲ್ಲಿ ನಾವು ಮುಂದುವರಿಬೇಕಂತೇಳಿ ಸಿನಿಮಾದಲ್ಲಿ ಸಂದೇಶ ಇದೆ, ಅದನ್ನು ಪಾಲಿಸ್ಬೇಕಂತ ಮದ್ದೂರಪ್ಪನವ್ರು ಕರೆ ಕೊಟ್ಟ ಯಶಸ್ವಿಯಾಗಿದೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಆನೇಕಲ್ ತಾಲೂಕಿನ ಮಣ್ಣಿನ ಮಗಾದ ದುನಿಯಾ ವಿಜಯಣ್ಣವರ ಮೂವಿ ಲ್ಯಾಂಡ್ ಲ್ಯಾಡ್ ಮೂವಿ ಈಗಾಗಲೇ ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ತುಂಬ ಅದ್ಧೂರವಾಗಿ ತುಂಬ ಚೆನ್ನಾಗಿ ಮೂವಿ ನಡ್ತದೆ. ಸ್ಟಾರ್ಟಿಂಗಲ್ಲೇ ಮೂವಿ ಯಾರಿಗೂ ಗೊತ್ತಾಗಿಲ್ಲ. ಪ್ರಚಾರ ಆದಮೇಲೆ ಓ ಮೂವಿ ಹಿಂಗಿದೆಯಾ ಅಂದರೆ ಒಂದು ಸಮುದಾಯಕ್ಕೆಲ್ಲ ಮೂವಿದು, ಎಲ್ಲ ಸಮುದಾಯವರು ನೋಡಬೇಕಾದಂಥ ಮೂವಿ. ದಯಮಾಡಿ ಎಲ್ಲ ಸಮುದಾಯ ನೋಡ್ರಿ, ಮೂವಿನ ಒಂದು ವರ್ಗಕ್ಕೆ ಹೋಲ್ಸೋಕೆ ಹೋಗ್ಬೇಡ್ರಿ. ನೀವು ಆ ಮೂವಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅಂದರೆ ಆಗಿನ ಕಾಲದಲ್ಲಿ ಏನು ಶೋಷಣೆಗಳಿತ್ತು, ಏನು ಕಷ್ಟ ಇತ್ತು, ಇದನ್ನೆಲ್ಲ ತೋರಿಸಿದ್ದಾರೆ. ಆಮೇಲೆ ಜೀತ ಜೀತ ಪದ್ಧತಿ, ರಾಗಿ ಅಂದರೆ ತೆನೆ ನೋಡಿತೀರಾ, ಮೂವಿನ ನೋಡಬೇಕು, ತೆನೆ ಬಾಚ್ಕೊಂಡು ಅಷ್ಟೇ ಅವ್ರಿಗೆ ಆ ಅದೆಲ್ಲ ಅನುಭವಿಸಿದ್ದಾರೆ, ಅದನ್ನ ಈಗ ತೋರಿಸಿದ್ದಾರೆ. ಈ ಕಾಲ ಪೀಳಿಗೆ ನೋಡ್ಬೇಕು ಅದನ್ನ. ದಯಮಾಡಿ ಮೂವಿ ನೋಡಿ. ಈ ಮೂವಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸಕ್ಸಸ್ ಕಾಣುತ್ತೆ ಅಂತ ನಂಬಿಕೆ ಇದೆ.
ಏನು ಇವತ್ತು ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಜೈ ಭೀಮ್ ಹೇಳ್ತಾ, ಏನು ಇವತ್ತು ಬಹಳ ವಿಶೇಷವಾಗಿ ದುನಿಯಾ ವಿಜಯ್ ಅವರು ಲ್ಯಾಂಡ್ ಲ್ಯಾಂಡ್ ಮೂವಿಯನ್ನ ಬಿಡುಗಡೆ ಆಗಿ ಮೂರನೇ ವಾರ ಇವತ್ತು ಮುನ್ನುಗ್ತೈತೆ. ಬಹಳ ಹೌಸ್ಫುಲ್ ಹೌಸ್ಫುಲ್ ಆಗ್ತೈತೆ. ಯಾಕಂತ ಹೇಳಿದ್ರೆ ಇವತ್ತು ಬಹಳ ಸಂವಿಧಾನ ಅಡಿನಲ್ಲಿ ಬಹಳ ವಿಚಾರವನ್ನ ಸಂವಿಧಾನ ಅಡಿನಲ್ಲಿ ಬಹಳ ವಿಚಾರವನ್ನ ಈ ಲ್ಯಾಂಡ್ ಲ್ಯಾಂಡ್ ಮೂವಿಯನ್ನ ಅವ್ರ ತಂಡವನ್ನ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಇವತ್ತು ನಮ್ಮ ಆನೇಕಲ್ ತಾಲೂಕಲ್ಲಿ ಬಹಳ ವಿಶೇಷವಾಗಿ ನನ್ನ ಗುರುಗಳಾದಂಥ ನಮ್ಮ ನಾಯಕರಾದಂಥ ಮದ್ದೂರಣ್ಣ ಅವರ ನೇತೃತ್ವದಲ್ಲಿ ಇಡೀ ಆನೇಕಲ್ ತಾಲೂಕಲ್ಲಿ ಯುವಕರಿಗೆ ಮಾರ್ಗದರ್ಶಕರಾದಂಥ ನಮ್ಮ ಯಲ್ಲಪ್ಪಣ್ಣವರು ಹಾಗೂ ನಮ್ಮ ಮಧುರಣ್ಣವರು ಬಹಳ ಇಡೀ ಆನೇಕಲ್ ತಾಲೂಕಲ್ಲಿ ಎಲ್ಲರೂ ಲ್ಯಾಂಡ್ ಮೂವಿ ನೋಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಜೈ ಭೀಮ್, ಜೈ ಸಂವಿಧಾನ.
ಕಿರಣ್ ರವರು ಮತ್ತೆ ನಾಗೇಶ್ ರವರ ನೇತೃತ್ವದಲ್ಲಿ ಇವತ್ತು ಸುಮಾರು ಯುವಕರು ಫಿಲಿಂ ನೋಡ್ಲಿಕ್ಕೆ ಬಂದಿದ್ದಾರೆ. ಇದು ಇನ್ನು ಇತ್ತೀಚಿನ ದಿನಗಳಲ್ಲಿ ಆನೇಕಲ್ಲಲ್ಲಿ ಲ್ಯಾಂಡ್ ಲಾರ್ಡ್ ಜಾತ್ರೆ ಆಗ್ತಾ ಇದೆ. ದಿನ ದಿನಕ್ಕೆ ಪ್ರೇಕ್ಷಕರು ಬಂದು ಜಾಸ್ತಿ ಜನ ನೋಡುವಂತ ಸಿನಿಮಾ ಆಗಿದೆ. ಆದ್ರಿಂದ ತಾಲೂಕಿನ ಎಲ್ಲ ಜನತೆ ಬಂದು ಮತ್ತೊಮ್ಮೆ ಸಿನಿಮಾ ನೋಡಿ ಯಶಸ್ವಿಗೊಳಿಸಬೇಕಾಗಿ ರಾಜಯ್ಯನವರನ್ನ ಅವ್ರಿಗೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸರ್, ಮದ್ದೂರಪ್ಪ ಅವರು ಕರೆ ಕೊಟ್ಟಿದ್ದು ಎಲ್ಲ ಒಂದ್ ಕಡೆ ಈ ಒಂದು ಸಿನಿಮಾಗೆ ಮತ್ತೆ ಭಾರತೀಯ ಸಂವಿಧಾನಕ್ಕೆ ಒಂದು ಬೆಲೆ ಕೊಟ್ಟಂಗ ಆಯ್ತಾ ಹೆಂಗೆ? ನಮ್ಮ ತಾಲೂಕಿನವರು ದುನಿಯಾ ವಿಜಯ್ ಆಗಿರೋದ್ರಿಂದ ಈ ಒಂದು ಕರೆಯಿಂದಾಗಿ ಇಷ್ಟೊಂದು ಜನ ಒಗ್ಗೂಡಿ ಅಂತ ಇತ್ತು, ಜೊತೆಗೆ ಸಿನಿಮಾಕ್ಕೂ ಒಂದು ಬೆಲೆ ಕೊಟ್ಟು ಆ ಒಂದು ಸಂವಿಧಾನ ಎತ್ತಿ ಅಂತ ಆಯ್ತಾ ಹೆಂಗೆ?
ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಈ ಜನರೇಷನ್, ಹೊಸ ಜನರೇಷನ್ ಏನಿದೆ ಅವರಿಗೆ ಸಂವಿಧಾನ ಏನು ಅಂತೇಳಿ ಈ ಒಂದು ಚಲನಚಿತ್ರದ ಮುಖಾಂತರ ನಾವು ಅವ್ರಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಅದರಲ್ಲೂ ನಮ್ಮ ನಾಯಕರಾದಂತ ಮದ್ದೂರಪ್ಪನವರು ಕರೆ ಕೊಟ್ಟರು, ಇದನ್ನ ನೋಡ್ಬೇಕು ಸಿನಿಮಾ, ಇದು ಒಂದು ಜಾತಿ ಸೀಮಿತ ಅಲ್ಲ, ಎಲ್ಲರೂ ಕೂಡ ನೋಡ್ ನೋಡಿ ಸಂವಿಧಾನವನ್ನು ಅಳವಡಿಸ್ಕೋಬೇಕು. ಈ ಒಂದು ನಿಟ್ಟಿನಲ್ಲಿ ಎಲ್ಲ ಒಂದು ಕಾನೂನು ಮತ್ತು ಏನು ಜೀವನದಲ್ಲಿ ನಾವು ಮುಂದುವರಿಬೇಕಂತೇಳಿ ಸಿನಿಮಾದಲ್ಲಿ ಸಂದೇಶ ಇದೆ, ಅದನ್ನು ಪಾಲಿಸ್ಬೇಕಂತ ಮದ್ದೂರಪ್ಪನವರು ಕರೆ ಕೊಟ್ಟ ಯಶಸ್ವಿಯಾಗಿದೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಲ್ಯಾಂಡ್ ಲಾರ್ಡ್ ಹಬ್ಬ ಆಗಿದೆ. ಯಾಕಂತಂದ್ರೆ ಕಳೆದ ದಿನ ನಮ್ಮ ಶಾಸಕರಾದ ಎಮ್ ಎಲ್ ಎ ಸಾಹೇಬರು ಬಂದಿದ್ರು. ಇವತ್ತು ದಿನ ಏನು ಇವತ್ತು ಒಂದು ಥಿಯೇಟರ್ ಫುಲ್ ದಿನದಿಂದ ದಿನ ಹೌಸ್ಫುಲ್ ಆಗ್ತಾ ಇದೆ. ಇವತ್ತು ಸುಮಾರು ಎಂಟುನೂರಕ್ಕೂ ಹೆಚ್ಚು ಜನ ಇವತ್ತು ಒಂದು ಸಿನಿಮಾ ನೋಡೋದಕ್ಕೆ ಬಂದಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ಯಾಕಂದ್ರೆ ಪ್ರತಿಯೊಬ್ಬರಿಗೂ ಇದೊಂದು ಒಂದು ಮನವರಿಕೆ ಆಗ್ತಾ ಇದೆ. ಸಂವಿಧಾನದ ಬಗ್ಗೆ ಒಂದು ಅರಿವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಎಲ್ಲ ಒಂದು ಯುವಕ ಯುವ ನಾಯಕರು, ಯುವ ಯುವಕರು ಎಲ್ಲರೂ ಒಕ್ಕಲರಿಂದ ಸೇರಿ ಎಲ್ಲ ಒಂದು ಈ ಒಂದು ಮೂವಿ ನೋಡೋದಕ್ಕೆ ಬಂದಿದ್ದಾರೆ. ಹಾಗೆ ಎಲ್ಲ ಪ್ರತಿಯೊಬ್ಬರು ಕೂಡ ಈ ಒಂದು ಮೂವಿಯನ್ನು ನೋಡಿ ಒಂದು ಈ ಚಿತ್ರವನ್ನ ಯಶ್ ಇನ್ನೂ ಇನ್ನೂ ಹೆಚ್ಚಾಗಿ ಯಶಸ್ವಿಯಾಗಿ ಮಾಡ್ಬೇಕಂತ ಕೇಳ್ಕೊಂತೀನಿ.
ಇವತ್ತಿನ ದಿನ ನಮ್ಮ ಕಿರಣ್ ರವರು ಮತ್ತೆ ನಾಗೇಶ್ ರವರ ನೇತೃತ್ವದಲ್ಲಿ ಇವತ್ತು ಸುಮಾರು ಯುವಕರು ಫಿಲಿಂ ನೋಡ್ಲಿಕ್ಕೆ ಬಂದಿದ್ದಾರೆ. ಇದು ಇನ್ನು ಇತ್ತೀಚಿನ ದಿನಗಳಲ್ಲಿ ಆನೇಕಲ್ಲಲ್ಲಿ ಲ್ಯಾಂಡ್ ಲಾರ್ಡ್ ಜಾತ್ರೆ ಆಗ್ತಾ ಇದೆ. ದಿನ ದಿನಕ್ಕೆ ಪ್ರೇಕ್ಷಕರು ಬಂದು ಜಾಸ್ತಿ ಜನ ನೋಡುವಂತ ಸಿನಿಮಾ ಆಗಿದೆ. ಆದ್ರಿಂದ ತಾಲೂಕಿನ ಎಲ್ಲ ಜನತೆ ಬಂದು ಮತ್ತೊಮ್ಮೆ ಸಿನಿಮಾ ನೋಡಿ ಯಶಸ್ವಿಗೊಳಿಸಬೇಕಾಗಿ ರಾಚಯ್ಯನವರನ್ನ ಅವ್ರಿಗೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸರ್, ಕೊಟ್ಟಿದ್ದು ಒಂದೆಲ್ಲ ಒಂದು ಕಡೆ ಈ ಒಂದು ಸಿನಿಮಾಗೆ ಮತ್ತೆ ಭಾರತೀಯ ಸಂವಿಧಾನಕ್ಕೆ ಒಂದು ಬೆಲೆ ಕೊಟ್ಟಂಗ ಆಯ್ತಾ ಹೆಂಗೆ ಅಂತ? ನಮ್ಮ ತಾಲೂಕಿನವರು ದುನಿಯಾ ವಿಜಯ್ ಆಗಿರೋದ್ರಿಂದ ಈ ಒಂದು ಕರೆಯಿಂದಾಗಿ ಇಷ್ಟೊಂದು ಜನ ಒಗ್ಗೂಡು ಅಂತ ಆಯ್ತು, ಜೊತೆಗೆ ಸಿನಿಮಾಕ್ಕೂ ಒಂದು ಬೆಲೆ ಕೊಟ್ಟು ಆ ಒಂದು ಸಂವಿಧಾನ ಎತ್ತಿಡಿಯೋ ಕೆಲಸ ಆಯ್ತಾ ಹೆಂಗೆ ಸರ್?
ಸರ್, ಇತ್ತೀ ಇತ್ತೀಚಿನ ದಿನಗಳಲ್ಲಿ ಈ ಜನರೇಷನ್, ಹೊಸ ಜನರೇಷನ್ ಏನಿದೆ ಅವರಿಗೆ ಸಂವಿಧಾನ ಏನಂತೇಳಿ ಈ ಒಂದು ಚಲನಚಿತ್ರದ ಮುಖಾಂತರ ನಾವು ಅವ್ರಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಅದರಲ್ಲೂ ನಮ್ಮ ನಾಯಕರಾದಂಥ ಮದ್ದೂರಪ್ಪನವ್ರು ಕರೆ ಕೊಟ್ಟರು, ಇದನ್ನ ನೋಡಬೇಕು ಸಿನಿಮಾ, ಇದು ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲರೂ ಕೂಡ ನೋಡ್ ನೋಡಿ ಸಂವಿಧಾನವನ್ನು ಅಳವಡಿಸ್ಕೊಬೇಕು. ಈ ಒಂದು ನಿಟ್ಟಿನಲ್ಲಿ ಎಲ್ಲ ಒಂದು ಕಾನೂನು ಮತ್ತು ಏನು ಜೀವನದಲ್ಲಿ ನಾವು ಮುಂದುವರಿಬೇಕಂತೇಳಿ ಸಿನಿಮಾದಲ್ಲಿ ಸಂದೇಶ ಇದೆ, ಅದನ್ನು ಪಾಲಿಸ್ಬೇಕಂತ ಮದ್ದೂರಪ್ಪನವ್ರು ಕರೆ ಕೊಟ್ಟ ಯಶಸ್ವಿಯಾಗಿದೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಲ್ಯಾಂಡ್ ಲಾರ್ಡ್ ಮೂವಿ ನಮ್ಮ ದುನಿಯಾ ವಿಜಯ್ ಅವರು ನಮ್ಮ ಕರ್ನಾಟಕ ನಮ್ಮ ಆನೇಕಲ್ ತಾಲೂಕಿನ ಸುಪುತ್ರ. ಅವರ ಚಲನಚಿತ್ರ ಇವತ್ತು ನೋಡೋದಕ್ಕೆ ನನ್ನ ಸ್ನೇಹಿತರೊಟ್ಟಿಗೆ ಇವತ್ತು ಆ, ನಾವೆಲ್ಲ ಆಗಮಿಸಿದ್ದೀರಿ. ಉತ್ತಮವಾದ ಚಲನಚಿತ್ರ, ನಮ್ಮ ಕನ್ನಡ ಮಾಧ್ಯಮದಲ್ಲಿ ಉತ್ತಮವಾದ ಚಲನಚಿತ್ರ ಇದಾಗಿದ್ದು, ಸಂವಿಧಾನದ ಆಶಯಗಳನ್ನ ಎತ್ತಿಡಿಯುವಂತ ಆ, ಚಿತ್ರ ಆಗಿದ್ದು, ಈ ಚಿತ್ರ ಶತದಿನ ಆಚರಣೆ ಮಾಡ್ಲಿ ಅಂದ್ಬಿಟ್ಟು ನಾನು ಶುಭ ಹಾರೈಸ್ತೇನೆ. ಆ ಚಿತ್ರತಂಡಕ್ಕೆ, ಅದರಲ್ಲಿ ನಟನೆ ಮಾಡಿರೋ ಎಲ್ಲಾ ಕಲಾವಿದರಿಗೂ ಆ, ಶುಭವಾಗ್ಲಿ. ಅದೇ ರೀತಿ ನಮ್ಮ ತಾಲೂಕಿನ ಜನತೆ ಇವತ್ತು ಒಂದು ಅರ್ಥ ಮಾಡ್ಕೋಬೇಕು, ಇದು ಯಾವುದೇ ವರ್ಗದ ಆ ಸಮುದಾಯದ ಚಲನಚಿತ್ರ ಅಲ್ಲ. ಕೆಲವರು ಇದನ್ನ ಒಂದು ಸಮುದಾಯಕ್ಕೆ ಬಿಂಬಿಸ್ತಾ ಇದ್ದಾರೆ ಅಂತ ಯಾವುದೇ ಒಂದು ಇದಿಲ್ಲ. ಇಲ್ಲಿ ಇರೋದು ಸಮುದಾಯ ಸಂವಿಧಾನದ ಆಶಯಗಳಂತೆ ಅದರ ಮೌಲ್ಯಗಳು, ಸಿದ್ಧಾಂತಗಳನ್ನ ಎತ್ತಿಡಿಯುವಂತ ಕೆಲಸನ ನಮ್ಮ ವಿಜಯ್ ಅವರು ಮಾಡಿದ್ದಾರೆ. ಅವರ ಧೈರ್ಯವನ್ನ ನಮ್ಮ ಕರ್ನಾಟಕ ಜನತೆ ಎಲ್ಲರೂ ಮೆಚ್ಚಲೇಬೇಕು. ಅದ್ರಲ್ಲಿ ನಾವು ಇವತ್ತು ಶೋಷಿತರು, ದುರ್- ದುರ್ಬಲರು, ದಲಿತರಲ್ಲ ಈ ಕ- ಈ ಚಿತ್ರವನ್ನು ನೋಡ್ಬೇಕು. ಇದನ್ನ ಎಲ್ಲಾ ವರ್ಗದ ಚ- ಜನ ಬಂದು ಇವತ್ತು ನೋಡ್ಬೇಕು. ಆಗ್ಲೇ ಈ ಚಲನಚಿತ್ರಕ್ಕೆ ಮತ್ತೆ ಸಂವಿಧಾನಕ್ಕೆ ಎಲ್ಲಾರು ಕೊಡುವಂತ ಬೆಲೆ ಆಗುತ್ತೆ. ಈ ಬೆಲೆಯನ್ನ ಉಳಿಸ್ಕೋಬೇಕಂದ್ರೆ ನಾನು ಈ ಮ- ಚಲನಚಿತ್ರ ನೋಡಿದೀನಿ. ಇದು ಯಾವುದೇ ಒಂದು ವರ್ಗಕ್ಕಾಗ್ಲಿ ಯಾವುದೇ ಒಂದು ಜಾತಿಗಾಗ್ಲಿ ಮಾಡಿಲ್ಲ.
ಇದು ಎಲ್ಲಾ ಸಮುದಾಯಗಳು ನೋಡ್ಬೇಕಾಗಿರೋ ಚ- ಚಲನಚಿತ್ರ ಆಗಿರೋದ್ರಿಂದ ನಾನು ಎಲ್ಲರಲ್ಲೂ ಕೇಳ್ಕೊಂತೀನಿ, ಇಡೀ ಕರ್ನಾಟಕ ಜನತೆಗೆ ಎಲ್ಲಾರು ಮನೆಯಲ್ಲಿ ಎಲ್ಲಾ ಮಕ್ಕಳು, ಸ್ತ್ರೀಯರು, ಎಲ್ಲಾ ಫ್ಯಾಮಿಲಿ ಸಮೇತ ಹೋಗಿ ಕುಟುಂಬ ಸಮೇತರಾಗಿ ನೋಡುವಂತ ಚಲನಚಿತ್ರನ ಇವತ್ತು ದುನಿಯಾ ವಿಜಯ್ ಅವರು ಆ, ಕನ್ನಡ ಜನತೆ ಕೊಟ್ಟಿದ್ದಾರೆ. ಇದು ಪ್ರಶಂಸನೀಯ. ಎಲ್ಲರೂ ಸಹ ಆ, ಕುಟುಂಬದ ಸಮೇತ ಹೋಗಿ ನೋಡ್ರಿ. ಆ, ಇದರಲ್ಲಿ ಉತ್ತಮವಾದ ಮೌಲ್ಯಗಳ ಶಿಕ್ಷಣ ಇದೆ, ಸ್ತ್ರೀಗೆ ಕೊಡುವಂತ ಗೌರವ ಇದೆ. ನಮ್ಮ ಸಂವಿಧಾನದಲ್ಲಿ ಆ, ಏನು ಆಶಯಗಳಿದೆಯೋ, ಆ ರಾಜ್ಯಾಂಗ, ಶಾಸಕಾಂಗ ಎಲ್ಲದಕ್ಕೂ ಬೆಲೆ ಕೊಟ್ಟಿದ್ದಾರೆ. ಮತ್ತೆ ಮೌಢ್ಯತೆಯನ್ನ ಒಡೆದಾಕಿದ್ದಾರೆ. ಆ ಮೂಢನಂಬಿಕೆಗಳ ವಿರುದ್ಧವಾದಂತಹ ಚಲನಚಿತ್ರ ಆಗಿದೆ. ಇದನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಆ, ಇ- ಅಳವಡಿಸ್ಕೊಂಡು ಈ ಚಲನಚಿತ್ರ ನೋಡ್ಬೇಕು ಅಂದ್ಬಿಟ್ಟು ಎಲ್ಲರಲ್ಲೂ ಕೇಳ್ಕೊಂತಾರೆ. ಆ, ಈ ಚಲನಚಿತ್ರ ತಂಡಕ್ಕೆ ಶುಭವಾಗಲಿ.
ದುನಿಯಾ ವಿಜಯ್ ಅಣ್ಣವರವರ ಲ್ಯಾಂಡ್ ಲಾರ್ಡ್ ಮೂವಿ ರಿಲೀಸ್ ಆಗಿದೆ. ಎಲ್ಲ ನಮ್ಮ ಆನೇಕಲ್ ತಾಲೂಕು ಜನತೆಗಳಿಗೆ ಕೈ ಕೇಳ್ಕೊತೀನಿ, ಅವ್ರನ್ನ ಬೆಳೆಸಬೇಕು. ನಮ್ಮ ಮಧುರಣ್ಣವರು ತುಂಬ ಯಶಸ್ವಿಯಾಗಿ ಎಲ್ಲ ಆನೇಕಲ್ ತಾಲೂಕು ಜನತೆಗಳಿಗೆ ಮೂವಿಯನ್ನು ತೋರಿಸ್ತಾ ಇದ್ದಾರೆ. ನಮ್ಮನ್ನು ಇವತ್ತು ಕರ್ಕೊಂಬಂದು ನಮ್ಮ ಕಿರಣ್ ಅಣ್ಣ ಮತ್ತು ನಾಗೇಶ್ ಅಣ್ಣ, ಮಧುರಣ್ಣವರೆಲ್ಲ ತುಂಬ ಜನಗಳನ್ನು ಸೇರಿಸಿ ಇವತ್ತು ಹೌಸ್ಫುಲ್ ಮಾಡಿದ್ದಾರೆ.
ಲ್ಯಾಂಡ್ಲಾರ್ಡ್ ಮೂವಿಗೆ ಚೆನ್ನಾಗಾಗ್ಲಿ ಅಂತ ನಾನು ಶುಭ ಕೊಡ್ತೀನಿ. ಇನ್ನೊಂದು, ನಮ್ಮ ನಮಗೆಲ್ಲ ಇದು ಯೂತ್ಸ್ಗೆ ಸಪೋರ್ಟ್ ಮಾಡ್ತಾರೆ ಮಧುರಣ್ಣಗೂ ತುಂಬ thanks. ಆಮೇಲೆ ಕಿರಣ್ ಅಣ್ಣ, ಆಮೇಲೆ ನಾಗೇಶ್ ಅಣ್ಣ, ಇವರೆಲ್ಲ ತುಂಬ ಯೂತ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ. ಇದೇ ಥರ ಸಪೋರ್ಟ್ ಮಾಡ್ಕೊಂಡು ಇರಬೇಕು ಯೂತ್ಸ್ಗೆ. ಪ್ರತಿಯೊಬ್ಬರಿಗೂ ಚಾನ್ಸ್ ಕೊಡ್ತಾರೆ. ಒಂದು ವಾರ ಫುಲ್ಲು ಥಿಯೇಟ್ರನ್ನ ಬುಕ್ ಮಾಡಿಕೊಂಡು ಯಾವ ಯಾವ ಊರಲ್ಲಿ ಇದ್ದಾರೋ ಹುಡುಗರಿಗೆ ಎಲ್ಲರನ್ನೂ ಕರೆಸಿ ಎಲ್ಲರನ್ನೂ ತೋರಿಸ್ತಾ ಇದ್ದಾರೆ. ಕರ್ ಬಂದು ತನ್ನ ಬೇರೆ ಬೇರೆ ಊರವರು ಅನ್ನೋದೆಲ್ಲ ಇಲ್ಲಿ ಏನು ಮಾಡ್ತಾ ಇಲ್ಲ. ನಮ್ಮ ಆನೇಕಲ್ಲವ್ರು ಎಲ್ಲರೂ ಬಂದು ನೋಡಬೇಕು ಅನ್ನೋದು ಮಾಡ್ತಾ ಇದ್ದಾರೆ. ಇದೇ ಥರ ಮುಂದಿನ ದಿನಗಳಲ್ಲೂ ಸಪೋರ್ಟ್ ಮಾಡಬೇಕು ಎಲ್ಲರಿಗೂ ಅಂತ ಹೇಳ್ತೀವಿ.
ಏನು ನಮ್ಮ ತಾಲೂಕಲ್ಲಿ ಲ್ಯಾಂಡ್ ಲಾರ್ಡ್ ಮೂವಿದು ಸುಮಾರು ಒಂದು ಹತ್ತು ದಿನಗಳ ಕಾಲ ಏನು ಫಿಲಮ್ ನಡೀತಾ ಇದೆಯೋ, ಇದನ್ನ ನಮ್ಮ ಡಾಕ್ಟರ್ ಮದ್ದೂರಣ್ಣವರ ನೇತೃತ್ವದಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ಶತದಿನಗಳವರೆಗೂ ಕರ್ಕೊಂಡೋಗ್ಬೇಕನ್ನೋ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಇಂದು ನಮ್ಮ ಪ್ರೀತಿಯ ಸಹೋದರರಾದಂಥ ಕಾಚಂಗಳ್ಳಿ ಕಿರಣ್ ಅವರು ಮತ್ತೆ ಗುಳಮಂಗಲ ನಾಗೇಶ್ ಅವರು ಇವತ್ತು ಇಲ್ಲಿ ಎಲ್ಲ ಜನಗಳಿಗೂ ಫಿಲಮ್ ತೋರಿಸ್ತಾ ಇದ್ದಾರೆ. ಮತ್ತು ಈ ಫಿಲಮಲ್ಲಿ ದುನಿಯಾ ವಿಜಯ್ ಅವರು ಹೆಚ್ಚಿನ ಆದ್ಯತೆಯನ್ನು ಹೆಣ್ಮಕ್ಳಿಗೆ ನೀಡಿರ್ತಾರೆ. ಏನು ಒಂದು ವಿದ್ಯೆ ಅನ್ನೋದು ಯಾವ ಹೆಣ್ಣುಮಕ್ಳಿಗೆ ಸಮಾನತೆ ಹೇಗೆ ಕಲ್ಪಿಸುತ್ತೆ ಅಂದರೆ, ಒಂದು ಓದಿಂದ ನಮ್ಮ ಜಾತಿ ಧರ್ಮ ಸಮಾನತೆ, ಒಂದು ಹುದ್ದೆ ಜಾಗದಲ್ಲಿ ಹೋದ್ರೆ ಅವರು ಇವರು ಇವರು ದೊಡ್ಡವರು ಇವ್ರು ಚಿಕ್ಕವರು ಅನ್ನೋದಿಲ್ಲ. ಎಜುಕೇಷನ್ಗೆ ತುಂಬ ಮುಖ್ಯ ಪಾತ್ರ ವಹಿಸಿದ್ದಾರೆ. ಮತ್ತು ನಮ್ಮ ತಾಲೂಕಿನ ಹೆಣ್ಣು ಮಕ್ಕಳಲ್ಲಿ ಮತ್ತು ನಮ್ಮ ರಾಜ್ಯದ ಹೆಣ್ಣು ಮಕ್ಕಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಮೂವಿ ಇರೋದೇ ಹೆಣ್ಮಕ್ಳಿಗೋಸ್ಕರ. ತಂದೆ ತಾಯಿ ಎಷ್ಟು ಕಷ್ಟಪಡ್ತಾರೆ ಮಕ್ಕಳನ್ನ ಓದಿಸೋಕೆ ಆ ಕಾಲದಲ್ಲಿ ಅಂತ ಇದೆ. ದಯವಿಟ್ಟು ಅಕ್ಕ ತಂಗಿರು, ಹೆಣ್ಮಕ್ಳು, ತಾಯಂದಿರು ಎಲ್ಲ ಬಂದು ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ನೋಡಿ ಮೂವಿಗೆ ಶುಭ ಹಾರೈಸ್ಬೇಕಂತ ಕೇಳ್ಕೊಂತೀನಿ.